ನನ್ನ ಹೆಸರು ಚಂದನ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೀನಿ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಾಮನಹಳ್ಳಿ. ನಾನು ಹೇಳುತ್ತಿರುವ ಕಥೆ ಹೆಸರು ನಾನು ಮತ್ತು ನನ್ನ ಗೆಳತಿ ರೇನಾ. ನಾನು ಮತ್ತು ರೇನಾ is close friend ಗೊತ್ತಾ? ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಜೊತೆಲೇ ಹೋಗ್ತೀವಿ, ಸ್ಕೂಲಿಂದ ಬರ್ಬೇಕಾದ್ರೂ ಜೊತೆಲೇ ಬರ್ತೀವಿ, ಊಟ ಮಾಡ್ಬೇಕಾದ್ರೂ ಜೊತೆಲೇ ಮಾಡ್ತೀವಿ, ಬರಿಬೇಕಾದ್ರೂ ಜೊತೆಲೇ ಬರಿತೀವಿ. ಆದರೆ ಒಂದಿನ ಏನಾಯ್ತು ಗೊತ್ತಾ? ಸ್ಪೋರ್ಟ್ಸ್ ಬಂತು. ಸ್ಪೋರ್ಟ್ಸ್ ಅಂದರೆ ನಂಗೆ ಒಂಚೂರು ಇಷ್ಟ ಇಲ್ಲ. ಆದರೆ ನನ್ನ ಫ್ರೆಂಡ್ ರೇನಾಗ ಮಾತ್ರ ಸಖತ್ ಇಷ್ಟ. ಅದಕ್ಕೆ ನಾನಂದೆ ಒಂದಿನ ರೇನನ್ ಕರ್ಬಿಟ್ಟು, ರೇನಾ ನನ್ನ ಮಾತು ಕೇಳು, ನೀನು ಸ್ಪೋರ್ಟ್ಸಾಗ ಸೇರ್ಕೋಬೇಡ, ನೀನು ಏನಾದ್ರು ಸ್ಪೋರ್ಟ್ಸಾಗ ಸೇರ್ಕೊಂಡ್ರೆ ನಾನು ಒಬ್ಬಳೇ ಒಬ್ಬಂಟಿ ಆಗೋಯ್ತೀನಿ, ನನ್ನ ಮನ್ಸು ನೋವಾಗತ್ತೆ ಅಂತ ಅಂದೆ. ಅದೇ ಅವಳು ನನ್ನ ಮಾತು ಕೇಳ್ದಾನೆ ಅವಳು ಸ್ಪೋರ್ಟ್ಸಾಗ ಸೇರ್ಕೊಬಿಟ್ಲ. ಆಮೇಲೆ ನಾನು ಒಬ್ಬಳೇ ಇದ್ದೆ. ಆಮೇಲೆ ಅವಳು ಸ್ಪೋರ್ಟ್ಸಿಂದ ಬಂದು ಸೇ ಬಂದ್ಮೇಲೂ ನಾನು ಮಾತಾಡ್ತಿರ್ಲಿಲ್ಲ. ಅದಕ್ಕೆ ಅವಳಿಗೊಂದು ಗತಿ ಕಾಣಿಸೋಣ ಅಂದ್ಬಿಟ್ಟು, ರೇನಾ ನನ್ನ ಕಡೆನೇ ಮಾತಾಡ್ಸಲ್ವಾ, ಅವಳಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ಆ ಉಪಾಯ ಬಂತು. ಅವಳು ರಸ್ತೆ ದಾಟುವಾಗ ಸೈಕಲ್ ತಂದು ಗುಡ್ರಿಸ್ಬಿಟ್ರೆ ಅವಳು ಸ್ಪೋರ್ಟ್ಸ್ಗೆ ಹೋಗೋಕ್ಕಾಗಲ್ಲ. ಅವಳು ರಸ್ತೆ ದಾಟ್ತಿದ್ಲು, ಸೈಕಲ್ ತಂದು ಗುಡ್ರಿಸೋ ಅಷ್ಟರಲ್ಲಿ ಲಾರಿ ಬಂದು ನನ್ನೇ ಗುಡ್ರಿಸ್ಬಿಡ್ತು. ಆಗ ಕೈ ಕಾಲು ಎಲ್ಲ ಮುರಿದೋಯ್ತು. ಡಾಕ್ಟರು ಒಂದು ತಿಂಗಳು ರೆಸ್ಟ್ ತಗೋಬೇಕಂದ್ರು. ನಮ್ಮಮ್ಮ ಸ್ಕೂಲ್ಗೆ ಹೋಗ್ಬೇಡ, ಮನೇಲೇ ಇರು ಅಂದ್ರು. ಒಬ್ಬರೇ ಮನೇಲೇ ಇದ್ದಿ ಬೇಜಾರಾಯ್ತು. ಆಮೇಲೆ ಖುಷಿ ಖುಷಿಯಾಗಿ ಮನೆಯಿಂದ ಸ್ಕೂಲಿಗೆ ಬಂದೆ. ಆಮೇಲೆ ನಮ್ಮ ಕ್ಲಾಸ್ ಅವರೆಲ್ಲ ನಾಳೆ ಎಕ್ಸಾಮು ಅಂದ್ರು. ಹಾಗೆ ಭಯ ಆಯ್ತು ಗೊತ್ತಾ? ಎಲ್ಲಾರನ್ನೂ ಕೇಳಿದೆ, ನೋಟ್ಸ್ ಕೊಟ್ರೆ ಬರ್ಕ ಕೊಡ್ತೀನಿ, ನೋಟ್ಸ್ ಕೊಟ್ರೆ ಬರ್ಕ ಕೊಡ್ತೀನಿ ಅಂತ. ಯಾರು ಕೊಡ್ಲಿಲ್ಲ. ನಮ್ಮ ಸ್ಕೂಲಲ್ಲೊಂದು ಸೀಬೆಹಣ್ಣು ಮರ ಐತೆ. ನಮ್ಮ ಸ್ಕೂಲಲ್ಲೊಂದು ಸೀಬೆಹಣ್ಣು ಮರ ಇತ್ತು. ಆ ಸೀಬೆಹಣ್ಣು ಮರ ಅಂದ್ರೆ ನಂಗೆ ತುಂಬಾ ಇಷ್ಟ. ಆ ಸೀಬೆಹಣ್ಣು ಮರದ ಕೆಳಗಡೆ ಕುಂತ್ಕೊಂಡೋಗಿ ಅಳ್ತಿದ್ದೆ. ಆಗ ಯಾರು ಬಂದು ನನ್ನ ಬೆನ್ ತತ್ತಿದ್ರು. ಅದ್ಯಾರು ಗೊತ್ತಾ? ಅದ್ಯಾರು ಅಲ್ಲ, ನನ್ನ ಫ್ರೆಂಡ್ ರೇನಾ. ಲೇ ಸಮಾಧಾನ ಮಾಡ್ಕೊ, ನಿನ್ ಪರವಾಗಿ ನಾನು ನಿಂತ್ಕೊತೀನಿ, ನೋಟ್ಸ್ ಕೊಡ್ತೀನಿ ಅಂದ್ಬಿಟ್ಟು ನನಗೆ ನೋಟ್ಸ್ ಕೊಟ್ಬಿಟ್ಟು ನನ್ನ ಪರವಾಗಿ ನಿಂತ್ಕೊಂಡು ಇಬ್ರು ಎಕ್ಸಾಮ್ ಎಕ್ಸಾಮ್ ಕಲ್ತು. ಅದ್ರ ನಾಳೆ ಎಕ್ಸಾಮ್ ಬರೋರು, ಅದ್ರ ನಾಳೆ ರಿಸಲ್ಟ್ ಬರ್ತು. ಇಡೀ ಕ್ಲಾಸ್ಗೆ ನಾನು ಮತ್ತು ರೇನಾ ಫಸ್ಟ್ ಬಂದ್ವು. ಮೊದಲು ಯಾವ ಥರ ಖುಷಿ ಖುಷಿಯಾಗಿದ್ವೋ ಈಗಲೂ ಅದೇ ಥರ ಇದ್ದೀವಿ. ಈ ಕತೆ ನೀತಿ ಏನು ಗೊತ್ತಾ? ಬೇರೆಯವ್ರಿಗೆ ತೊಂದರೆ ಮಾಡಕ್ಕೆ ಹೋಗ್ಬಾರ್ದು. ಏನಾರು ತೊಂದರೆ ಮಾಡಿದ್ರೆ ನಮಗೆ ತೊಂದರೆ ಆಗತ್ತೆ. ಧನ್ಯವಾದಗಳು.